ವಿಶ್ವವಿಖ್ಯಾತವಾದ ಪವಿತ್ರ ಹಜ್ ಯಾತ್ರೆಗೆ ಕರ್ನಾಟಕ ರಾಜ್ಯದಿಂದ ಸಾವಿರಾರು ಜನ ಹೊಂಟಾರ್ರಿ. ಸಾವಿರಾರು ಜನ ಹೊಂಟಾರಂದ್ರೆ ಅವರದ ಪ್ರತಿಯೊಂದು ಸಕಲ ಸೌಲಭ್ಯ, ಊಟ ಉಪಚಾರದ ವ್ಯವಸ್ಥೆಯನ್ನು ಸಹಿತ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರೀ ಗಮನ ಸೆಳೆದಿರುವಂಥ ಹಜ್ ಭವನದಲ್ಲಿ ಯಾರು ಮಾಡಕತ್ತಾರ ಗೊತ್ತೈತೇನ್ರಿ? ದೈನಂದಿನವಾಗಿ ಲಕ್ಷಾಂತರ ಜನ ಉಪಹಾರ ಮತ್ತು ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಮಾಡಕತ್ತಾರ್ರಿ. ಕನಿಷ್ಠ ಆರರಿಂದ ಏಳು ಲಕ್ಷ ಜನರಿಗೆ ತನ್ನ ಸ್ವಂತ ಜೇಬಿನ ಖರ್ಚಿನಿಂದ ಇವತ್ತು ಕರ್ನಾಟಕ ರಾಜ್ಯದ ವಸತಿ ಮತ್ತು ವಖಫ್ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಮಂತ್ರಿಯಾದಂಥ ಜಡ್ ಜಮೀರ್ ಅಹ್ಮದ್ ಖಾನ್ ಆರು ಲಕ್ಷ ಜನರಿಗೆ ಊಟ ಉಪಚಾರ ಮಾಡಕತ್ತಾರ್ರಿ. ನೋಡ್ರಿ, ಇವತ್ತು ಹಾಜಿಗಳು ಎಷ್ಟು ಖುಷಿಯಾಗಿ ಹೋಗ್ತಾ ಇದ್ದಾರೆ, ಎಷ್ಟು ಆಶೀರ್ವಾದ ಮಾಡಾಕತ್ತಾರ. ಪ್ರತಿಯೊಂದು ವಿಮಾನಕ್ಕೆ ಹೋಗೋಕ್ಕಿಂತ ಮುಂಚಿತ ಅವರ ಕೈ ಕುಲ್ಕಾಕತ್ತಾರ, ಆಶೀರ್ವಾದ ಕೊಡಾಕತ್ತಾರ. ಈ ಆಶೀರ್ವಾದ ಕೊಡ್ಬೇಕಾದ್ರೆ ಹಂಗೆ ಸಿಗಂಗಿಲ್ರಿ. ಯಾಕಂದ್ರೆ ಹಜ್ ಯಾತ್ರೆಗೆ ಯಾರು ಹೋಗ್ತಾರ ಅದೊಂದು ಪವಿತ್ರ ಯಾತ್ರಾ ಸ್ಥಳ ರೀ. ವಾಪಸ್ ಬರ್ತೇವೆ ಅನ್ನೋದು ಗ್ಯಾರಂಟಿ ಇರಂಗಿಲ್ಲ. ಅವರು ಹೋಗುವ ಸಮಯದಲ್ಲಿ ತಮ್ಮ ಅಂತಿಮ ಸಂಸ್ಕಾರದ ಎಲ್ಲ ಅರಿವೆ ಬಟ್ಟೆಗಳನ್ನು ಸಹಿತ ಒಯ್ಯೋದು ಮೊದಲಿನ ಕಾಲದಿಂದಲೂ ಬಂದಂಥ ವಾಡಿಕೆ. ಯಾಕೆಂದರೆ ಅಲ್ಲೇ ಏನಾದರೂ ಅವರಿಗೆ ಅನಾಹುತ ಆಗಿ ಅಸುನೀಗಿದರೆ ಅಲ್ಲೇ ಅವರನ್ನು ಅಂತಿಮ ಸಂಸ್ಕಾರ ಮಾಡ್ತಾರೆ. ಅಲ್ಲಿ ಅಂತಿಮ ಸಂಸ್ಕಾರ ಮಾಡೋಕ್ಕಿಂತ ಮುಂಚಿತ ಇವರ ಬ್ಯಾಗಿನಾಗ ಅಂತಿಮ ಸಂಸ್ಕಾರದ ಸಾಮಾನು ಇರ್ತಾವ್ರಿ. ಇದೊಂದು ದೊಡ್ಡ ಪವಿತ್ರ ಯಾತ್ರೆ, ಜೀವನದ ಕೊನೆಯ ಯಾತ್ರೆ. ಯಾವ ರೀತಿ ಆ ದೇವರನ್ನು ಒಲಿಸಿಕೊಳ್ಳುವ ಸಲುವಾಗಿ ಹಗಲಿರಳು ಅಲ್ಲಿ ಬಿಸಿಲಿನ ಬೇಗೆಯಿಂದ ಬೆರಳುತ್ತಿರುವಾಗೂ ಸಹಿತ ಮರುಭೂಮಿಯಲ್ಲಿ ನಡೆದಾಡಿಕೊಂತ ಹೋಗುವಂಥ ಪರಿಸ್ಥಿತಿ ಐತಿ, ಹತ್ತತ್ತು ಇಪ್ಪತ್ತು ಕಿಲೋಮೀಟರು. ಆದರೂ ಸಹಿತ ಅಲ್ಲಿಯ ಸರ್ಕಾರ ಬಹಳ ಸಕಲ ಸೌಲಭ್ಯ ಮಾಡಿರ್ತೈತಿ. ಕರ್ನಾಟಕ ರಾಜ್ಯದಿಂದ ಎಷ್ಟೊಂದು ಪುಣ್ಯವಂತ ಈ ಜಮೀರ್ ಅಹ್ಮದ್ ಖಾನ್ ಅಧಿಕಾರ ಸಿಕ್ಕ ಒಂದು ಹದಿನೈದು ದಿನದಲ್ಲೇ ಹಜ್ ಯಾತ್ರೆಗಳ ಪ್ರಾರಂಭ ಐತ್ರಿ. ಆ ಹಜ್ ಯಾತ್ರೆಗಳಿಗೆ ದೈನಂದಿನವಾಗಿ ಉಪಹಾರ ಅವರ ಜೊತೆ ಬೆಳ್ಕೊಡಕ್ಕೆ ಬರ್ತಾರ್ರಿ. ಒಂದು ಹಾಜಿ ಹಿಂದೆ ಒಬ್ಬ ಯಾತ್ರಿಯ ಹಿಂದೆ ಬೆಳ್ಕೊಡಕ್ಕೆ ಬರ್ತಾರೆ, ಒಂದು ಐವತ್ತರಿಂದ ನೂರು ಜನ ಬೆಳ್ಕೊಡಕ್ಕೆ ಬರ್ತಾರೆ. ಅವರಿಗೂ ಸಹಿತ ಬೆಳಗಿನ ಶುದ್ಧವಾದ ಉಪಹಾರ, ಒಳ್ಳೆಯ ಮಧ್ಯಾಹ್ನದ ಭೋಜನ, ಸಾಯಂಕಾಲ ಮಧ್ಯ ರಾತ್ರಿಯ ಭೋಜನ, ಅದು ನಾನ್ ವೆಜ್ ಐತಿ, ವೆಜ್ಜು ಐತಿ. ಯಾವ ರೀತಿ ಆಶೀರ್ವಾದದ ಮುಖಾಂತರ ಈ ಸೂರ್ಯ ಚಂದ್ರ ಇರುವವರೆಗೆ ಜಮೀರ್ ಅಹ್ಮದ್ ಖಾನಗೆ ಆಯುಷ್ಯ ಕೊಡಲಿ ಅಂತೇಳಿ ಎಷ್ಟೊಂದು ಆಶೀರ್ವಾದ ಮಾಡಿದ ದೃಶ್ಯಗಳು ತೋರಿಸ್ಬೇಕಲ್ರಿ. ಜೀವನದಲ್ಲಿ ಏನೈತ್ರಿ, ಏನು ಗಳಿಸ್ಕೊಂಡು ಹೋಗೋದಿಲ್ಲ. ಸಾವಿರಾರು ಕೋಟಿ ಬಂದರೂ ಸಹಿತ ಹೋಗುವಾಗ ಎಲ್ಲ ಬತ್ತಲೆ, ಬರುವಾಗ ಬತ್ತಲೆ. ಆದರೆ ಈ ಝಡ್ ಜಮೀರ್ ಅಹ್ಮದ್ ಖಾನ್ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದವ. ಅನೇಕ ತನ್ನ ಕಷ್ಟಗಳು ಇದ್ದರೂ ಸಹಿತ ಪರರಿಗೆ ದಾನ ಧರ್ಮದ ಮುಖಾಂತರ ಇವತ್ತು ಒಂದು ಬಾಳೆಹಣ್ಣು ಮಾರವ ನೋಡ್ರಿ, ಇವತ್ತು ಒಂದು ಚಹಾ ಅಂಗಡಿ ಮಾರವ ನೋಡ್ರಿ, ಎಷ್ಟೋ ವಿಧವೆಯರ ಮದುವೆ, ಎಷ್ಟೋ ಬಾಲಕಿಯರ ಹಣಕಾಸಿನ ವ್ಯವಸ್ಥೆ ಇಲ್ಲದಂಥ, ವಿದ್ಯಾರ್ಥಿ ಇಲ್ಲದವರಿಗೆ ವಿದ್ಯಾರ್ಥಿಯ ದುಡ್ಡು ಕೊಟ್ಟಂಥ, ಆ ಮಕ್ಕಳ ಮದುವೆಗೂ ಸಹಿತ ಸಹಾಯಧನ ಮಾಡಿ ನಿಂತ ಮದುವೆ ಮಾಡಿಸಿದಂಥ ಮುಸ್ಲಿಂ ಕರ್ನಾಟಕ ರಾಜ್ಯದ ಏಕೈಕ ನಾಯಕನೆಂದರೆ ಜಮೀರ್ ಅಹ್ಮದ್ ಖಾನ್.
ಜಮೀರ್ ಅಹ್ಮದ್ ಖಾನ್ಕಿಂತಲೂ ಶ್ರೀಮಂತರದಾರ್ರಿ ಮುಸಲ್ಮಾನರು ಕರ್ನಾಟಕದಲ್ಲಿ, ಸಾವಿರಾರು ಕೋಟಿ ಗಳಿಸ್ಯಾರ. ಆದ್ರೆ ತ್ಯಾಗ ಬೇಕು, ಹೃದಯವಂತಿಕೆ ಬೇಕು, ಮನೋಭಾವನೆ ಬೇಕು, ದುಡ್ಡು ಖರ್ಚು ಮಾಡುವಂಥ ವ್ಯವಸ್ಥೆ ಬೇಕು. ದೇವರು ಏನು ಹೇಳ್ತಾನ, ನೀನು ಎಷ್ಟು ಖರ್ಚು ಮಾಡ್ತಿ ಒಳ್ಳೆಯ ಧಾರ್ಮಿಕ ಕೆಲಸ ಸಲುವಾಗಿ ನಿನಗೆ ಅಷ್ಟು ದುಪ್ಪಟ್ಟು ಕೊಡ್ತೀನಿ ಅಂತೇಳಿ ಪವಿತ್ರ ಕುರಾನದಾಗ ಹೇಳ್ತಾನೆ. ಈ ಗ್ರಂಥದ ಆಧಾರದ ಮುಖಾಂತರ ಇದನ್ನು ಅಧ್ಯಯನ ಮಾಡಿದಂಥ ಸೂಫಿ ಸಂತರ ಆಶೀರ್ವಾದ ಪಡೆದಂಥ ಸರ್ವ ಜಾತಿ ಜನಾಂಗದವರಿಗೂ ಸಹಿತ ಸಹಾಯ ಸಹಕಾರ ಮಾಡಿದಂಥ ಈ ಝಡ್ ಜಮೀರ್ ಅಹ್ಮದ್ ಖಾನ್ಗೆ ಒಂದು ಎಂಥ ಅವಕಾಶ ಸಿಕ್ತಿರಿ ಮಂತ್ರಿ ಆದ ತಕ್ಷಣ. ಈ ಹಜ್ ಯಾತ್ರಿಗಳಿಗೆ ಯಾವುದೇ ಸೌಲಭ್ಯ ಕೊಟ್ಟರೆ ಅವರು ಆಶೀರ್ವಾದದ ಮುಖಾಂತರ ಒಂದು ತಲೆ ಮೇಲೆ ಕೈ ಇಟ್ಟು ಹೋಗ್ತಾರ್ರಿ. ಆ ವಿಮಾನ ಹತ್ತಕ್ಕಿಂತ ಮುಂಚಿತ ಇದೇ ನ್ಯಾಷನಲ್ ಟ್ರಾವೆಲ್ಸ್ ಸಾವಿರಾರು ಬಸ್ಗಳು, ಈ ಜಮೀರ್ ಅಹ್ಮದ್ ಖಾನನ ಒಡೆತನದಲ್ಲಿ ಇರುವಂಥ ಬಸ್ಸುಗಳು ಏರ್ಪೋರ್ಟ್ವರೆಗೆ ಉಚಿತ ಪ್ರಯಾಣ ಮಾಡ್ಸಾಕತ್ತಾರ. ಅಲ್ಲಿ ಬಂದು ಇರುವಂಥ ಯಾತ್ರಿಗಳಿಗೆ ಸಕಲ ಸೌಲಭ್ಯ, ರೂಮಿನ ವ್ಯವಸ್ಥೆ, ಅವರ ಜೊತೆ ಬೀಳ್ಕೊಡಕ್ಕೆ ಬರುವ ಜನರಿಗೂ ಸಹಿತ ಐದರಿಂದ ಆರು ಲಕ್ಷ ಜನರಿಗೆ ಇಪ್ಪತ್ತೆರಡನೇ ತಾರೀಕುವರೆಗೆ ಇವತ್ತು ಅನ್ನದಾನ ಧರ್ಮ ಮಾಡಿದಂಥ ಈ ಇವನಂಥ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಹೆಸರು ಕೇಳಿದ ತಕ್ಷಣ ನಾನೊಂದು ಸ್ಟೋರಿ ಹೇಳಿದ್ನಿ, ಆ ಸ್ಟೋರಿ ಕೋಟ್ಯಾಂತರ ಜನ ನೋಡಿದಿರಿ. ಇವನೆಂಥ ಜಮೀರ್ ಅಹ್ಮದ್ ಖಾನ್ ಅಂಥೇಳಿ. ಇವನಿಗೆ ಜಾತಿ ಇಲ್ಲ, ಧರ್ಮವಿಲ್ಲ, ಯಾವುದೇ ಭೇದ ಭಾವವಿಲ್ಲ, ದ್ವೇಷ ಇಲ್ಲ, ಎಲ್ಲರನ್ನೂ ಕರುಣೆಯಿಂದ ಗೌರವಿಸುವಂಥ ತನ್ನ ಕೈಲಾದ ಮಟ್ಟಿಗೆ ಸಹಾಯ ಸಹಕಾರ ಮಾಡಿ ಇವತ್ತು ಉನ್ನತ ಸ್ಥಾನಕ್ಕೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಲಾಂಛನದ ಕೆಳಗಡೆ ಪ್ರಮಾಣ ವಚನ ತೆಗೆದುಕೊಂಡು ಮಂತ್ರಿಯಾಗಿದ್ದಾನೆ. ಮಂತ್ರಿಯಾದ ಹದಿನೈದು ದಿವಸನಾಗ ಇಂಥ ಒಂದು ಅವಕಾಶ ಸಿಗ್ತೈತೆ ಅಂದ್ರೆ ಮೆಚ್ಚಬೇಕಲ್ರಿ. ಯಾರಿಗೆ ಬೇಡಿ ಬಂದಿರ್ತಾರ ಸೇವೆ ಮಾಡೋ ಸಲುವಾಗಿ ಸಾವಿರಾರು ಕೋಟಿ ಸರ್ದಾರ್ಗಳಿದ್ರು ಸೇವೆ ದೇವರು ಅವ್ರ ಹತ್ರ ಮಾಡಿಸ್ಕೊಳ್ಳೋದಿಲ್ಲ, ಯಾರ ಹತ್ರ ಮಾಡಿಸ್ಕೋತಾನೋ ಆ ದೇವರಿಗೆ ಮಾತ್ರ ಗೊತ್ತು. ಆ ಜಮೀರ್ ಅಹ್ಮದ್ ಖಾನನ ಆಯ್ಕೆ ಮಾಡ್ಕೊಂಡಾನಂದ್ರೆ ಇವತ್ತು ಕರ್ನಾಟಕ ರಾಜ್ಯ ಬೀದರ್ದಿಂದ ಚಾಮರಾಜವರೆಗೆ ನಗರವರೆಗೆ ಎಷ್ಟೊಂದು ಯಾತ್ರಾರ್ಥಿಗಳು ಹೊಂಟಾರ ಪವಿತ್ರ ಹಜ್ ಯಾತ್ರೆಗೆ. ಅವರನ್ನು ಕೈಕುಲುಕಿ ಸೇವೆ ಮಾಡ್ಕೊಂತ ಬೆಳಗಿಂದ ಸಾಯಂಕಾಲವರೆಗೆ ಹಜ್ ಭವನದಲ್ಲೇ ವಾಸ್ತವ್ಯ ಹೂಡಿದಂಥ ಈ ಉಣ್ಯಂಥ ಮಂತ್ರಿ ರೀ. ಆಂಧ್ರ ಪ್ರದೇಶದವರು ಸಹಿತ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೊಂದು ಒಳ್ಳೆಯ ಸುವ್ಯವಸ್ಥೆ ಮಾಡ್ತಾರ, ಎಷ್ಟೊಂದು ಹಜ್ ಯಾತ್ರಿಗಳಿಗೆ ಸಕಲ ಸೌಲಭ್ಯಗಳನ್ನ ಕೊಡ್ತಾರ. ಇದು ನಮ್ಮಲ್ಲಿ ಇಲ್ಲ, ಆಂಧ್ರದಲ್ಲಿ ನಾವು ಬೆಂಗಳೂರು ಮುಖಾಂತರ ಹೊಂಟೇವಿ ಅಂತೇಳಿ ಒಂದು ಮಹಿಳೆ ಹೇಳಿದನ್ನು ವಿಡಿಯೋ ಹಾಕಾಕತ್ತಾನ ನೋಡ್ರಿ. ಇವನೆಂಥ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ಗೆ ಈ ಹಜ್ ಯಾತ್ರಾರ್ಥಿಗಳು ಕನಿಷ್ಠ ಆರರಿಂದ ಏಳು ಸಾವಿರ ಜನ ಇವತ್ತು ಕರ್ನಾಟಕದಿಂದ ಹೋಗ್ತಾ ಇರಬೇಕು. ಸರ್ಕಾರದ ಕೋಟಾದಿಂದ ಖಾಸಗಿದಿಂದನೂ ಹೋಗ್ತಾರ. ಅವರು ಎಲ್ಲರೂ ಸಹಿತ ಇವತ್ತು ಜಮೀರ್ ಅಹ್ಮದ್ ಖಾನನ ಸೇವೆಯನ್ನು ಪರಿಗಣಿಸಿ ಆಶೀರ್ವಾದದ ಮುಖಾಂತರ ದುವಾ ಮಾಡಾಕತ್ತಾರ, ಪ್ರಾರ್ಥನೆ ಮಾಡಾಕತ್ತಾರ. ಅಲ್ಲಿ ಹಜ್ ಯಾತ್ರೆಯ ಪವಿತ್ರ ಮಕ್ಕಾ ಮದೀನಾದಲ್ಲಿಯೂ ಸಹಿತ ಅವರ ಹೆಸರು ನೆನೆಸಿ ಒಂದು ನಿಮಿಷ ಪ್ರಾರ್ಥನೆ ಮಾಡಿದಾರ. ಎಷ್ಟು ವೃದ್ಧಿ ಆಕೈತ್ರಿ.
ಇಂಥ ಶಾಂತ ಸ್ವಭಾವದ ಪರರ ಸುಖಕ್ಕಾಗಿ ಪರರ ಚಿಂತೆಗಾಗಿ ಹಗಲಿರಳು ಶ್ರಮಿಸುತ್ತಿರುವಂಥ ಈ ಜಮೀರ್ ಅಹ್ಮದ್ ಖಾನನ ಬಗ್ಗೆ ನಿಮಗೆ ಹೆಂಗೆ ಅನಿಸೈತಿ? ನಿಮ್ಮ ಕಮೆಂಟ್ ನನ್ನ ಕಮೆಂಟ್ ಬಾಕ್ಸ್ನಾಗ ಒಂದು ಲೈನ್ ಅನಿಸಿಕೆ ಹಾಕ್ತೀರಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಎಲ್ಲ ರೀತಿಯ ಊಟದ ವ್ಯವಸ್ಥೆಗಳನ್ನು, ಯಾವ ರೀತಿ ಊಟ ಮಾಡುವಾಗ ಹೆಣ್ಮಕ್ಳು ಏನೇನು ಮಾತಾಡ್ಯಾರ, ಗಂಡು ಮಕ್ಕಳು ಏನೇನು ಮಾತಾಡ್ಯಾರ, ಹಜ ಯಾತ್ರಿಗಳು ಏನು ಮಾತಾಡಿದಾರ, ಹಜ ಯಾತ್ರಿಗಳನ್ನು ಕಳಿಸುವಂಥ ಅವರ ಜೊತೆ ಬಂದಂಥ ಬೆಳ್ಕೊಡು ಮಾಡುವಂಥ ಆ ಜನರು ಸಹಿತ ಏನು ಮಾತಾಡ್ಯಾರ ಸಂಪೂರ್ಣ ದೃಶ್ಯ ತೋರ್ಸಾಕತ್ತೀನಿ. ಜಮೀರ್ ಅಹ್ಮದ್ ಏನು ಮಾತಾಡ್ಯಾರ ಅದನ್ನು ತೋರ್ಸಾಕತ್ತೀನಿ. ಇದಕ್ಕೆ ಸಿದ್ದರಾಮಯ್ಯ ಅವರಿಂದ ಉದ್ಘಾಟನೆ ಮಾಡಿಸಿದರು. ನಮ್ಮ ರಹೀಮ್ ಖಾನ್ ಮಂತ್ರಿ, ಕರ್ನಾಟಕ ಅಲ್ಪಸಂಖ್ಯಾತರ ಮಂತ್ರಿ ಅವರು ಸಹಿತ ಅಲ್ಲಿ ಬಂದು ಹಾಜರಿದ್ದು ಸಕಲರಿಗೆ ಸೌಲಭ್ಯ ಒದಗಿಸಿದಂಥ ಏಕೈಕ ನಾಯಕ ಜಮೀರ್ ಅಹ್ಮದ್ ಖಾನ್. ಅದಕ್ಕೆ ನಾವು ಜಮೀರ್ ಅಹ್ಮದ್ ಖಾನ್ಗೆ ಏನು ಹೇಳಕತ್ತೇವಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಂಬತ್ತೆಂಟು ಪರ್ಸೆಂಟು ಕಾಂಗ್ರೆಸ್ಗೆ ಮತ ಕೊಟ್ಟು ಇವತ್ತು ರಾಜ್ಯದಲ್ಲಿ ಸರ್ಕಾರ ಸ್ಥಾಪನೆ ಮಾಡಿದಂಥ ಇದೇ ಮುಸಲ್ಮಾನರ ನಾಯಕ ಗೋಯಪ್ಪ ಅಂತ ಹೇಳಕತ್ತೇವೆ ಜಮೀರ್ ಅಹ್ಮದ್ ಖಾನ್ಗೆ. ಭಾಳ ಬಡತನದಿಂದ ಉತ್ತರ ಕರ್ನಾಟಕದಾಗ ಜನ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೋತ ಜೀವನ ಮಾಡಕತ್ತಾರ. ನೀ ಏನಾದರೂ ಅವರಿಗೆ ಒಂದು ಯೋಜನೆ ಮಾಡು, ಅವರಿಗೆ ಒಂದು ಶಿಕ್ಷಣ ಮತ್ತು ಆರೋಗ್ಯದ ವ್ಯವಸ್ಥೆ ಮಾಡಿಕೊಡು ಜಮೀರ್ ಅಹ್ಮದ್ ಖಾನ್ ಹೇಳ್ತೀವಿ. ಇದೇ ಉತ್ತರ ಕರ್ನಾಟಕದ ಜನ ಯಾವಾಗಲೂ ಬೆಂಗಳೂರಿಗೆ ಹೋದ್ರೆ ಚಾಮರಾಜಪೇಟೆಗೆ ಹೋಗಿ ಅವರ ಆ ಕಚೇರಿಯಲ್ಲಿ ಭೇಟಿ ಕೊಡ್ತಾರೆ. ಅವರ ಆಪ್ತ ಕಾರ್ಯದರ್ಶಿ ಅಯ್ಯೂಬ್ ಅಂತೂ ಸ್ವಾಗತ ಮಾಡೋಕೆ ನಿಂತಿರ್ತಾರೆ. ಅಲ್ಲಿ ಸೇವಕರದಾರ, ಅಲ್ಲಿ ಗನ್ಮ್ಯಾನ್ಗಳದಾರ. ಎಲ್ಲರೂ ಎಲ್ಲಿಂದ ಬಂದ್ರಿ, ಚಹಾ ಉಪಚಾರ ಮಾಡಿ ಬೀಳ್ಕೊಡುವಂಥ ಒಂದು ಪದ್ಧತಿ ಮತ್ತು ಒಂದು ಸ್ವಭಾವ ಇಟ್ಕೊಂಡಾರ. ಹಾಗಾದ್ರೆ ಜಮೀರ್ ಅಹ್ಮದ್ ಖಾನನ ಬಗ್ಗೆ ಯಾವ ರೀತಿ ನೀವು ಅನಿಸಿಕೆ ಹಾಕ್ತೀರಿ ನಾನು ನೋಡ್ತೀನಿ. ಕರ್ನಾಟಕ ರಾಜ್ಯಾದ್ಯಂತ ಇದು ವ್ಯಾಪಿಸಬೇಕು ವಿಡಿಯೋ. ಹಾಗಾದ್ರೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ತೊಗೊಂಬರಲ್ರಿ. ನಮಸ್ಕಾರ.
सर, आज विजिट रहा हज भवन का, क्या कैसा रिस्पांस रहा सर? दोनों जगह आपने विजिट किया आज।
नहीं नहीं माशाअल्लाह बहुत अच्छा अरेंजमेंट हुआ है इस बार। हर हजाज इकराम से एक दुआ दुआ मिल रही है इधर। यानी इस बार तो मेरे ख्याल से कोई भी एक बगैर कंप्लेंट के यानी एक अच्छा इंतज़ाम हुआ है। यानी हर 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 हाजी लोग जो है वो दुआ ही कर रहे हैं। आज दसवां दिन है, अभी शायद मेरे ख्याल से और एक पाँच छः दिन छः पाँच छः छः दिन बाकी है। तो मैं हमारे जितने भी वॉलंटियर्स इधर जो खिदमत कर रहे हैं, अल्लाह से ये दुआ करता हूँ अल्लाह उनकी खिदमत कबूल करे करके कि उनकी मेहनत दिन रात एक करके जो मेहनत कर रहे हैं उसका नतीजा जो है आज ये हज कैंप कैंप होने के लिए, हज कैंप सक्सीड होने के लिए उनकी जो खिदमत का नतीजा है।
सर, आप पूरे डिपार्टमेंट जा रहे हैं, पूरे रिव्यू मीटिंग्स चल रहे हैं। कल भी वक्फ बोर्ड में काफ़ी अहम मीटिंग रही है, काफ़ी अहम फैसले भी लिए गए।
नहीं, हमारा अभी बजट सेशन अभी बजट सेशन चालू होने वाला है। हमारी सी एम ने रिव्यू मीटिंग बुलाया डिपार्टमेंट में। मेरे को भी एक तीन मेजर पोर्टफोलियो दिया गया है, जैसे कि हाउसिंग है, माइनॉरिटी जो माइनॉरिटी वेलफेयर दिया गया है, वक्फ बोर्ड का दिया गया है। हमारी हमारी डिपार्टमेंट के हमारे बजट में क्या है इंक्लूड करना करके वो डिपार्टमेंट की मीटिंग बुला रहे हैं। अभी कल हमारा फूड कॉर्पोरेशन हाउसिंग का जो कल कल मीटिंग ख़त्म हो गया, आज शाम में साढ़े पाँच छः बजे माइनॉरिटी की मीटिंग बुलाया गया है। आज अभी मैं वही रिव्यू मीटिंग में जा रहा हूँ। मैं
सर, वक्फ बोर्ड में कुछ तब्दीलियाँ देखने को मिलेंगी?
बहुत से मिलेंगे, बोलना नहीं करके दिखाएंगे हम।
जो माइनॉरिटी स्कॉलरशिप रुक गई थी बी जे पी गवर्नमेंट में।
नहीं, अभी वो चालू कर दिया। अभी जो जितने भी जो स्कॉलरशिप जो रुक गए थे उसको फिर वापस चालू करने का हम लोग तय कर दिया। ऑलरेडी जो अब्रॉड जो रहे थे उसका बहुत डिमांड था, वो जो अब्रॉड जो जा रहे थे उनको बीस लाख रुपए का जो लोन दिया गया था वो स्कीम भी खड़ा कर दिए थे। अभी तीन चार दिन पहले वो स्कीम भी चालू कर दिया मैंने।
सर, एक अफवाह जो है हज भवन के दौरान पाँच पाँच हज़ार करोड़ हज भवन को दिया गया बोल के एक अफवाह फैलाई गई थी।
नहीं नहीं नहीं, गलत है। मैंने क्या बोला सी एम को, जिस दिन सी एम इनाग्रेशन फंक्शन के लिए आए थे उस दिन सी एम को मेरी स्पीच के अंदर मैंने क्या बताया, हमारे उलमा इकराम वो मेरे को बताए कि मेरे को बताने के लिए कहे कि हमारा जो माइनॉरिटी ग्रांट तुम्हारा जो मैनिफेस्टो के अंदर है वो मैनिफेस्टो के अंदर पाँच हज़ार करोड़ रुपए अपने मैनिफेस्टो में माइनॉरिटी को इस बार देते हैं करके बजट में आपने अनाउंस किया था। इस बार हमारे को काम तो मालूम पड़ा कि ये हमारा ये पाँच गारंटी आने की वजह से ये ग्रांट कुछ कम करने वाले हैं करके, मेहरबानी करके हमारा पाँच हज़ार करोड़ के अंदर कोई भी ग्रांट हमारा कम नहीं करना करके। और एक मैं क्या कहा था, सिद्धरामैया की हुकूमत में दो हज़ार अठारह के अंदर ये हज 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 हाउस हज हाउस रिनोवेशन के लिए पाँच करोड़ रुपए दिया गया था। उस टाइम वो हुकूमत चले गई थी। बाद में दो हज़ार अठारह में कुमार स्वामी कोलिशन गवर्नमेंट बनी थी, कुमार स्वामी मुख्यमंत्री बने थे, उस टाइम उन्होंने भी नहीं दिया। मैं खुद हज मिनिस्टर था उस टाइम दो हज़ार अठारह में। मैं कुमार स्वामी साहब से जाके मांगा तो भी उन्होंने मना कर दिया देने के लिए। वजह उसकी उनका कुछ फार्मर्स का, किसानों का जो साला मन्ना करना था उनको, उस वजह से उन्होंने भी नहीं दिया था। हम तो बीजेपी हुकूमत में उम्मीद नहीं रख सकते, साढ़े तीन साल बीजेपी हुकूमत थी, उनको भी जो थे जैसे कि हज कमेटी हमारा रऊफ साहब भी जाके बहुत से बार मांगे वो लोग कि भाई हमारा साहब पाँच करोड़ रुपए पेंडिंग है, हमारे मेहरबानी दो करके, उन्होंने भी नहीं दिए। ये सिद्धरामैया मुख्यमंत्री बनने के बाद, चीफ मिनिस्टर बनने के बाद दो दिन के अंदर मैं और मैं और रहीम खान जाके उनको एक लेटर दिए, भाई आपके पीरियड के अंदर दो हज़ार अठारह के अंदर पाँच करोड़ रुपए रिनोवेशन के लिए सैंक्शन हुआ था, वो पैसा आज तक पेंडिंग है, अभी तक नहीं दिया गया है, हमारे को पैसे की सख्त ज़रूरत है, तो इमीडिएट पाँच करोड़ रुपए सैंक्शन किए।
सर, कल कैबिनेट कैबिनेट मीटिंग में
तो गुज़िश्ता सरकार गुज़िश्ता सरकार के दरमियान में जो ये बातें सामने आ रही हैं कि आर एस एस के लिए कई फंड अलाट किया गया, तो कहीं ना कहीं हाउसिंग को भी इसका इफेक्ट हुआ है।
नहीं, हाउसिंग को कोई इफेक्ट नहीं हुआ है, हाउसिंग को कोई कोई इफेक्ट होगा उसके लिए?
हाउसिंग के तरफ से कोई आर एस एस को इस तरह देना गुज़िश्ता हुकूमत को
नहीं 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 नहीं, हाउसिंग का अलग है, आर एस एस से हाउसिंग को कैसा दे दिया जाता?
लास्ट उन लोगों को अलाट करना, इस तरह की बातें।
नहीं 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 नहीं, हाउसिंग के अंदर नहीं, हाउसिंग के अंदर डिपार्टमेंट के अंदर ये घर बना के गरीब को देना है, स्लम बोर्ड में जैसा है गरीब लोग को घर बना के देने का एक प्रोविज़न है। उसके साथ में हाउसिंग कॉरपोरेशन करके आता है, हाउसिंग कॉरपोरेशन के अंदर लेआउट बना के साइट गरीबों को देते हैं। ये कोई पैसा देने का हाँ नहीं नहीं, ऐसा कुछ ऐसा।
तो ज़मीनात अलाट ज़मीनात जो अलाट किए गए हैं उस सिलसिले में कोई घपला वगैरह गुज़िश्ता सरकार में?
अच्छा, खाना पीना कैसा है?
हाँ, अल्हम्दुलिल्लाह सभी बेहतर है, अल्लाह का शुक्र है, एकदम फर्स्ट क्लास है।
अच्छा है।
ये नॉन वेज भी है?
हाँ, नॉन वेज भी है। अच्छा है, शुक्रिया।
अल्हम्दुलिल्लाह अच्छा है, इंतज़ाम बहुत अच्छा है, खाना भी बहुत अच्छा है, काफ़ी लोगों को खिला रहे हैं, अल्लाह इनको बरकत दे।
ज़मीर अहमद साहब को कितनी दुआएं मिल रही हैं कि अल्लाह उनको चांद सूरज की हयाती दें दे, अल्लाह उनको हिम्मत ताकत दें दे, उनको उनके घर वालों को।
हज भवन से सटा हुआ इलाका ये के एन एस कॉलेज का एक कैंपस है। यहाँ पे ग्राउंड है, यहाँ पर खाने का इंतज़ाम किया गया है। यहाँ ज़मीर अहमद खान साहब अपने ज़ाती खर्च से तकरीबन रोज़ाना पच्चीस हज़ार से तीस हज़ार लोगों को खाने का इंतज़ाम करें और ये तकरीबन छः तारीख से बाईस तारीख तक तकरीबन चार से पाँच लाख लोग खाएंगे या उससे ज़्यादा भी हो सकते हैं। यहाँ देख सकते हैं, यहाँ जेंट्स का इंतज़ाम है और लेडीज़ का इंतज़ाम जो है इसके बाजू में है, यानी दोनों अलग अलग इंतज़ामात किए गए हैं। और ख़ास करके खाने का जो टेस्ट है बहुत ही लजीज है। हम जानेंगे कि लेडीज़ की क्या सेक्शन में किस तरह से खाना दिया जा रहा है, वहाँ कैसा इंतज़ाम है, वहाँ लेडीज़ से भी हम बात करेंगे कि उनके क्या तासुरात हैं और इसी तरह से हम जेंट्स के भी पास जाएंगे, वहाँ खाने का इंतज़ाम क्या है वो भी आपको दिखाएंगे।